ನಮಸ್ಕಾರ ಎಲ್ಲ ಮತಬಾಂಧವರಿಗೂ. ಮತ್ತೊಮ್ಮೆ ನಾವು ಈ ಚುನಾವಣೆಯಲ್ಲಿ ಮತದಾನ ಮಾಡಿ ಅಂತಕ್ಕಂಥ ಮನವಿ ಮಾಡಿಕೊಂಡು ಈ ಒಂದು ಪುಟ್ಟ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಾತುಕತೆ ಮಾಡಲಿಕ್ಕೆ ಬಯಸ್ತೇನೆ. ಮಣಿಪುರ ಈ ದೇಶದ ಒಂದು ರಾಜ್ಯ. ಆ ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಮೇಯಿಂದ ಜನಾಂಗೀಯ ಕಲಹ ಏರ್ಪಟ್ಟಿದೆ. ಅದಕ್ಕೆ ಕಾರಣ ಬಿ ಜೆ ಪಿಯವರು. ಮತ್ತೆ ಧರ್ಮದ ಆಧಾರದ ಮೇಲೆ ಆ ರಾಜ್ಯದ ಬುಡಕಟ್ಟು ಜನರು ಮತ್ತು ಇತರೆ ಜನರನ್ನು ಎತ್ತಿಕಟ್ಟಿ ಅಲ್ಲ ಜನಾಂಗೀಯ ಕಲಹಕ್ಕೆ ಕಾರಣ ಆಗಿದೆ. ಪರಿಣಾಮ ಏನು? ಅಲ್ಲಿ ಈಗಾಗಲೇ ಸಾವಿರಾರು ಸಾವಿರಾರು ಅಂದರೆ ನೂರಾರು ಜನರು ಕೊಲೆಯಾಗಿದ್ದಾರೆ, ಸಾವಿರಾರು ಜನ ಗಾಯಗೊಂಡಿದ್ದಾರೆ, ಐದು ಸಾವಿರಕ್ಕೂ ಹೆಚ್ಚು ಮನೆಗಳು ಬೆಂಕಿಯಾಗಿದೆ, ಬೆಂಕಿ ಹಾಕಿ ಭಸ್ಮವಾಗಿದೆ. ಲಕ್ಷಾಂತರ ಮಂದಿ ನಿರ್ಗತಿಕರಾಗಿ ಇವತ್ತು ಅಲ್ಲಿ ಪರಿಹಾರ ಕೇಂದ್ರಗಳಲ್ಲಿದ್ದಾರೆ. ಇದಿಷ್ಟೇ ಅಲ್ಲ, ಈ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಮಹಿಳೆಯರ ಮೇಲೆ, ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಲೈಂಗಿಕ ಅತ್ಯಾಚಾರ ಆಗಿರೋದನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತಿಗೂ ಕೂಡ ಮಣಿಪುರ ಹತ್ತು ಉರಿತಾನೇ ಇದೆ. ಆದರೆ ನಮ್ಮ ಪ್ರಧಾನಿ, ಈ ದೇಶದ ಪ್ರಧಾನಿ, ನಮ್ಮ ಆ ಈ ದೇಶದ ಒಂದು ರಾಜ್ಯವಾದಂಥ ಮಣಿಪುರದಲ್ಲಿರ್ತಕ್ಕಂಥ ಇಂಥ ದೊಡ್ಡ ಸಮಸ್ಯೆಯನ್ನು ಸಮಸ್ಯೆಯ ಬಗ್ಗೆ ಒಂದೇ ಒಂದು ಮಾತಾಡಲಿಲ್ಲ ಅಂತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ಇದರ ಒತ್ತಡ ಹೆಚ್ಚಾದಾಗ ಪಾರ್ಲಿಮೆಂಟಲ್ಲಿ ಏನು ಹೇಳಿದರು ಮೋದಿಯವರು? ಈಶಾನ್ಯ ಪ್ರದೇಶವು ನಮ್ಮ ಹೃದಯದ ಒಂದು ಭಾಗವೇ ಆಗಿದೆ ಅಂತಕ್ಕಂಥ ಮಾತನ್ನು ಪಾರ್ಲಿಮೆಂಟಲ್ಲಿ ಹೇಳ್ತಾರೆ. ಈಶ ಈ ನಮ್ಮ ಮಣಿಪುರ ಇರೋದು ಈಶಾನ್ಯ ಪ್ರದೇಶ, ಈ ಈಶಾನ್ಯ ಪ್ರದೇಶ ಮೋದಿಯವರ ಹೃದಯದ ಒಂದು ಭಾಗ ಆಗಿದೆ ಅಂತ ಮಾತನ್ನು ಹೇಳ್ತಾರೆ. ನಾವು ಇವತ್ತು ನಗಬೇಕೋ ಅಳಬೇಕೋ ಗೊತ್ತಾಗ್ತಾ ಇಲ್ಲ. ಆ ಭಾಗ ಹತ್ತುರಿತಾ ಇದ್ರೆ ಒಂದೇ ಒಂದು ಮಾತನಾಡ್ತಿಲ್ಲ, ಅವ್ರಿಗೆ ಸಾಂತ್ವನ ಮಾಡ್ತಾ ಇಲ್ಲ. ಬದಲಾಗಿ ಮೊನ್ನೆ ಚುನಾವಣೆಯಲ್ಲಿ, ಚುನಾವಣಾ ಪ್ರಚಾರ ಭಾಷಣದಲ್ಲಿ ಇವತ್ತು ನಾವು ತೆಗೆದುಕೊಂಡಿರ್ತಕ್ಕಂಥ ಕ್ರಮದಿಂದ ಮಣಿಪುರದಲ್ಲಿ ಜನ ನೆಮ್ಮದಿಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾವು ಒಂದು ಪ್ರಕರಣ ನಾವು ನೋಡಿದ್ದೀವಿ. ಇಡೀ ಮಣಿಪುರ ಹತ್ತು ಹತ್ತಿ ಉರಿತಿರೋ ಸಂದರ್ಭದಲ್ಲಿ ಸೈನಿಕರ ಮುಂದೆ, ಪೊಲೀಸರ ಮುಂದೆ ಮಣಿಪುರ ಹೆಣ್ಣು ಮಕ್ಕಳನ್ನು ಬೆತ್ತಲೆ ಮಾಡಿ ಮೆರವಣಿಗೆ ಮಾಡಿ ಅತ್ಯಾಚಾರ ಮಾಡಿದಂಥ ಪ್ರಕರಣಗಳು ನಡೀತಾ ಇದ್ರು ಕೂಡ ಅತ್ಯಂತ ಮೌನವಾಗಿರುವಂಥ ಪ್ರಧಾನಿ ಈ ಪ್ರಪಂಚದಲ್ಲಿ ಇದ್ದರೆ ಅದು ಮೋದಿ ಮಾತ್ರ. ಹೃದಯಹೀನ ಪ್ರಧಾನಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಇಂತಹ ಒಬ್ಬ ಹೃದಯಹೀನ ಪ್ರಧಾನಿಯನ್ನು ನಾವು ಇವತ್ತು ಬೆಂಬಲಿಸಬೇಕೆ ಅಂತಕ್ಕಂಥ ಪ್ರಶ್ನೆಯನ್ನು ಹಾಕ್ಕೊಳ್ತಾ, ಇವತ್ತು ನನ್ನ ಹೃದಯದ ಭಾಗ ಅಂತ ಹೇಳಿದರೂ ಕೂಡ ಆ ಹೃದಯ ಮಣಿಪುರದ ಜನರ ಪರವಾಗಿ ಮಿಡಿಲಿಲ್ವಲ್ಲ ಅಂತಕ್ಕಂಥ ನೋವನ್ನ ಈ ದೇಶದ ಜನ ನಾವು ನಾವು ಅನುಭವಿಸ್ತಾನೆ ಈ ಚುನಾವಣೆಯಲ್ಲಿ ಅದಕ್ಕೆ ನಾವು ತಕ್ಕ ಪಾಠವನ್ನು ಹೇಳಬೇಕಾಗಿದೆ.